ಹೆಣ್ಣು ಇದ್ದ ಮನೆ ಭಾಳ ಹಸನ, ಸ್ವಚ್ಛತೆ ಇರ್ತೈತಿ, ಚಂದ ಇರ್ತೈತಿ. ಅದ ಗಂಡಿದ್ದ ಮನೆ ಭೂಷಣ. ಮನೇಲಿ ಎಲ್ಲರಿಗೆ ಮರ್ಯಾದೆ ಇರ್ತೈತಿ, ಭಯ ಭಕ್ತಿ ಇರ್ತೈತಿ. ಯಾರಾದರೂ ಹೊರಗಿನವ್ರು ಮನೆಗೆ ಬಂದ್ರೆ, ಏ ಮನ್ಯಾಗ ಗಂಡಸರು ಅದಾರಪ್ಪ ಅನ್ನೋ ಒಂದು ಭಯ ಇರ್ತೈತಿ. ಆ ಮನೆಗೆ ಒಂದು ಮರ್ಯಾದೆ ಇರ್ತೈತಿ. ಅದ ಮನೆ ಒಳಗೆ ಹೆಣ್ಣು ಮತ್ತು ಗಂಡು ಇಬ್ಬರಿಗೆ ಹೊಂದಾಣಿಕೆ ಇರಲಿಲ್ಲ ಅಂದ್ರೆ, ನಿನ್ನ ಮುಖ ಆ ಕಡೆ, ನನ್ನ ಮುಖ ಈ ಕಡೆ, ಶಟ್ಕೊಂಡು ಸಿಡುಕು ಮಾಡ್ಕೊಂಡು, ಮುಖ ಗಂಟು ಮಾರಿ ಹಾಕೊಂಡು ಮನ್ಯಾಗ ಹೆಣ್ಣು ಗಂಡು ಇದ್ರಂದ್ರೆ ಆ ಮನೆ ಸ್ಮಶಾನ. ಅದಕ್ಕೆ ನನಗೆ ತಿಳಿದಂಗೆ ನಿಮಗೆ ಹೇಳ್ತಾ ಇದ್ದೀನಿ, ಹೆಣ್ಣಿದ್ದ ಮನೆ ಹಸನ, ಗಂಡಿದ್ದ ಮನೆ ಭೂಷಣ. ಹೆಣ್ಣು ಗಂಡು ಸರಿಯಾಗಿ ಇಲ್ಲದಿದ್ದರೆ ಆ ಮನೆ ಸ್ಮಶಾನ, ಸ್ಮಶಾನ, ಸ್ಮಶಾನ. ಇದು ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ.